ನಮ್ದೂರ ಜಮಿಗಿ, ಆಹಿರಿ ಜಮಿಗಿ. ಸ್ಟೋನಿನ ಬಗ್ಗೆ ಏನೈತಿ, ನಾ ದವಾಖಾನಿಗೆ ಹೋಗಿದ್ದೆ ರೀ ಕಿಡ್ನಿ ಫೌಂಡೇಶನ್. ಹೋಗಾನ ಏನೈತಿ, ಡಾಕ್ಟರ್ ಆಪರೇಷನ್ ಮಾಡೋಣ ಅಂತ ಹೇಳ್ದಾರಿ. ಅಲ್ಲಿ ಶಿವಣಿಗೆದಾಗ ನಮ್ಮ ರಿಲೇಷನ್ ಒಳಗೆ ಒಬ್ಬ ಔಷಧಿ ತಗೊಂಡಾರಿ. ಅವ್ರ ಏನಂದ್ರು, ತಾಳಿಕೋಟಿಗೆ ಹೋಗು, ತಾಳಿಕೋಟಿಗೆ ಹೋಗಿ ಅಂದ ನೀ ಔಷಧಿ ತಗೊಂಡ್ ಬಾ. ನಾ ರಿಪೋರ್ಟ್ ತೆಗ್ದೆ ರೀ. ರಿಪೋರ್ಟ್ ತೆಗ್ಯಾನ ಹನ್ನೆರಡು ಸ್ಟೋನ ಏಳು ಎಮ್ ಎಮ್, ಐದು ಎಮ್ ಎಮ್, ಮೂರು ಎಮ್ ಎಮ್. ಅದು ನಾ ಏನ್ ಮಾಡಿದೆ, ಮುಂಜಾಳೆ ಏಳರದಿಂದ ಏಳಕ್ಕೆ ಔಷಧಿ ತಗೋತಿದ್ದೆ, ಎಂಟಕ್ಕೆ ಊಟ ಮಾಡ್ತಿದ್ದೆ, ಒಂದು ತಾಸು ಡಿಫ್ರೆನ್ಸ್. ಹೊಳ್ಳಿ ಒಂದು ತಿಂಗಳ ಆಗಾನ ನಾ ಹೊಳ್ಳಿ ರಿಸಲ್ಟ್ ಚೆಕ್ ಮಾಡಿದೆ. ಚೆಕ್ ಮಾಡೋಣ ಟೂ ಪಾಯಿಂಟ್ ತ್ರೀ ಉಳ್ದಿ, ರಿಸಲ್ಟ್ ಫಸ್ಟ್ ಕ್ಲಾಸ್ ಬಂದೈತಿ.
ಹಾ,
ಡಾಕ್ಟರ್ ಮಾನಸಿಕ ಆಗ್ಬಿಟ್ಟ, ಎಲ್ಲಿ ಹೋದು ಹಳ್ಳತ್ತಂದ. ಡಾಕ್ಟರ್ ಎಲ್ಲಿ ಹೋದು ಹಳ್ಳತ್ತಂದ, ಅವು ಎಲ್ಲೇರಿ ಅಡಿಗೆವೇನ್ ನೋಡತ್ತಂದ, ನನಗೆ ಸಿಟಿ ಸ್ಕ್ಯಾನ್ ಮಾಡ್ಕೋತಂದ್ರು. ಮತ್ತ ಸರ್ ಇದೊಂದ್ ತಿಂಗಳು ಹೋಲಿ, ಇನ್ನೊಂದ್ ತಿಂಗಳ ಔಷಧಿ ತೋಳಕತ್ತೀನಿ, ಅದು ಔಷಧಿ ತೊಂದ್ ನಂತರ ಮ್ಯಾಗ ಸಿಟಿ ಸ್ಕ್ಯಾನಿಂಗ್ ಮಾಡ್ಕೊಂಡು ನಿಂಬಲ್ಲಿ ಬರ್ತೀನಿ ಅಂತೇಳಿ. ಯಾಕಂದ್ರೆ ಅವ್ರು ವಿಶ್ವಾಸ ಹಿಡಿಯಲ್ಲ, ವಿಶ್ವಾಸ ಹಿಡಿಯಲ್ಲ ಅವ್ರು. ಈಗ ನಾ ಹೇಳನೇನೈತಿ, ನನಗ ಔಷಧಿ ಬೇಕು, ನಿನಗ ಔಷಧಿ ಬೇಕಾಗ ನಾ ಅವ್ರಿಗೆ ನಾ ಫೋನ್ ಮಾಡ್ಲತ್ತೇನೆ.
ಸರ್, ನೀವು ಯಾವ್ಯಾವ ತೊಗೊಂಡಿದ್ರಿ ಸರ್ ಔಷಧಿ?
ಏನ್ರಿ
ಔಷಧಿ ಯಾವ್ಯಾವ ತೊಗೊಂಡಿದ್ರಿ?
ಕಿಡ್ನಿ ಸ್ಟೋನ್ ಒಂದೇ ತಗೋರಿ ಅವ್ರು.
ಕಿಡ್ನಿ ಸ್ಟೋನ್ ರೀ. ಹಾಂ, ಒಂದೇ ಕಿಡ್ನಿ ಸ್ಟೋನ್ ಒಂದೇ.
ಇದು ಒಂದೇ ರೀ, ಕಿಡ್ನಿ ಸ್ಟೋನ್ ಒಂದೇ ರೀ, ಮತ್ ಯಾವ ಮತ್ ಯಾವ ಇಲ್ರಿ.
ಹಾಂ, ಒಂದರ ಮತ್ತೆ ಯಾವ ಮತ್ತೆ ಯಾವ ತೊಗೊಂಡು
ಅದಾವ್ರಿ ಪ್ರೊಡಕ್ಟ್ ಏನ್ ಅದಾವ ಅಂತ ಹೇಳ್ಯಾರಿ. ಈಗ ನಾ ಒಂದ್ ತಿಂಗಳೈತಿ ಅವ್ರ ಸಂಗಟ ಕಾಂಟ್ಯಾಕ್ಟ್ದಾಗ ಇದ್ರಿ.
ಬರೋಬರ.
ಅದು ಆಪರೇಷನ್ ಮಾಡುನಿ ಅಂತ ಹೇಳಿ ಡಾಕ್ಟರ್ ಅಡ್ಮಿಟ್ ಮಾಡ್ಕೊಳಕತ್ತಿದ್ರಿ ನನಗೆ.
ಆಪ್ರೇಷನ್ಗೆ ಎಷ್ಟು ಐತೆ ಸರ್?
ಆಪರೇಷನ್ ಎಪ್ಪತ್ತು ಸಾವಿರ ರೂಪಾಯಿ ರೀ, ಒಂದ್ ಹಳ್ಳಿಗೆ ನಲ್ವತ್ತು ಸಾವಿರ.
ಎಪ್ಪತ್ತು ಸಾವಿರ. ಬರೋಬರ್. ಯಾವ ದವಾಖಾನೆ ಸರ್ ಅದು?
ಇದು ಕಿಡ್ನಿ ಫೌಂಡೇಶನ್
ಕಿಡ್ನಿ ಫೌಂಡೇಶನ್. ಏನು ರೀ ಅದು?
Solapur road, Bijapur Banjara cross ಮುಂದೆ.
Solapur ರೋಡಿಗೆ ರೀ, Solapur
ಬರೋಬರ್.
ಹಾ,
ನಿಮ್ ಪ್ರಕಾರ ಸರ ಈ ಪ್ರಾಡಕ್ಟ್ ಈ ರೀತಿ ರಿಸಲ್ಟ್ ಇರ್ತಾರ ಅಂದ್ರ?
ಏ ಇಲ್ಲ, ಈ ರೀತಿ ರಿಸಲ್ಟ್ ಅಂತೂ ಎಲ್ಲಿ ಇಲ್ರಿ. ಒಂದ್ ತಿಂಗಳನಾಗ ಹಳ್ಳ ಕರಿಕೇಶನ್ ರಿಸಲ್ಟ್ ತೆಗದ್ರ ಡಾಕ್ಟ್ರೇ ಮಾನಸಿಕ ಅದಾರಿ. ನಾ ಅದೇ ಡಾಕ್ಟರ್ ಬಲ್ಲಿ ಹೋಗಿ ತೋರಿಸಿದೆ. ನಾ ತೋರ್ಸನ್ ಡಾಕ್ಟರ್ ಅಂದ ಎಲ್ಲಿ ಹೋದು ಏನೈತು ಅಂತಂದೆ. ಅವ್ರು ಹೇಳಣ ಅವ್ರು ಖರೆ ಹಿಡಿಯಲ್ಲ. ಅವು ಮತ್ತ ಅಂದೆ, ಈಗ ನಾ ನಿಮಗೆ ಇನ್ನೊಮ್ಮೆ.